Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರೆಲ್ಲರೂ ಕೂಡ ದಸರಾ ಹಬ್ಬದಲ್ಲಿ ಗೊಂಬೆಗಳನ್ನ ಕೂರಿಸಿ ಪೂಜೆ ಮಾಡ್ತಾ ಇರ್ತಾರೆ. ತುಂಬಾ ಖುಷಿಯಿಂದ ಎಲ್ಲರೂ ಇರ್ತಾರೆ. ಭೂಮಿ ಇದ್ದವಳು ಆ ಗೊಂಬೆಗಳ ಮಧ್ಯೆ ಅಜಿತ್ ಫೋಟೋ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡಿರ್ತಾಳೆ. ಆಗ ಮನೆಯವರೆಲ್ಲರೂ ಕೂಡ ಕೇಳ್ತಾರೆ, ಅಲ್ಲ ಭೂಮಿ, ಇಷ್ಟು ಗೊಂಬೆ ಮಧ್ಯೆ ಅಜಿತ್ ಫೋಟೋ ಯಾಕಿಟ್ಟಿದೀಯಾ ಅಂತ ಹೇಳಿದಾಗ, ಅತ್ತೆ, ಈ ಶ್ರೀರಾಮ ಹೇಗೆ ಸೀತೆನ ಕಷ್ಟದಲ್ಲಿದ್ದಾಗ ಕಾಪಾಡಿದ್ನೋ ಅದೇ ರೀತಿ ನಾನು ಯಾವಾಗಲೂ ಕಷ್ಟದಲ್ಲಿರಬೇಕಾದ್ರೆ ಸಾಹೇಬ್ರು ನನ್ನನ್ನು ಶ್ರೀರಾಮನ್ ಥರನೇ ಕಾಪಾಡ್ತಾರಲ್ಲ, ಹಾಗೆ ಅದಕ್ಕೆ ನನ್ನ ಪಾಲಿಗೆ ಅವರೇ ದೇವರು, ಹಾಗಾಗಿ ನಾನು ಅವ್ರ ಫೋಟೋನ ಇಟ್ಟಿದ್ದೀನಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆ ಮಾತನ್ನು ಕೇಳಿದ ತಕ್ಷಣನೇ ಈ ಕಡೆ ಅಂಜನಾ ಹಾಗೆ ಅಶ್ವಿನಿ ಮತ್ತು ದೇವಯಾನಿ ತುಂಬಾ ಉರ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ ಇದ್ದವನು ಆ ಮಾತನ್ನು ಕೇಳಿ ಹಾಗೆ ಭಾವುಕನಾಗ್ತಾನೆ. ಹಾಗಲ್ಲ ಭೂಮಿ, ಈ ರಾಮನ ಜೊತೆ ಯಾವಾಗಲೂ ಸೀತೆ ಇರಲೇಬೇಕಲ್ಲ, ಈ ಸೀತೆ ಇಲ್ಲ ಅಂದರೆ ಅದು ಪೂರ್ಣನೇ ಆಗಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಇದ್ದವನು ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗಿ ಈ ಭೂಮಿ ಫೋಟೋನ ತಂದುಬಿಟ್ಟು ತೋರಿಸ್ತಾನೆ. ಈಗ ನೋಡಿ ಸರಿಯಾಗಿದೆ, ಈ ರಾಮ ಸೀತೆ ಜೋಡಿ ಯಾವಾಗಲೂ ಒಟ್ಟಿಗೆ ಇರಬೇಕು ಅಂತ ಹೇಳಿ ಬಯಸ್ತೀನಿ ಅಂತ ಹೇಳಿಬಿಟ್ಟು ಇಬ್ಬರು ಫೋಟೋನ ತೊಗೊಬಂದು ಇಟ್ಟ ತಕ್ಷಣವೇ ಮತ್ತು ಈ ಅಶ್ವಿನಿ ಅಂಜನಾ ಇವರಿಬ್ಬರನ್ನ ಹೇಗೆ ನಾವು ಈ ಭೂಮಿನ ಅಜಿತಿಂದ ದೂರ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆದರೂ ನಾಳೆ ಈ ಭೂಮಿ ಯಾವತ್ತಿದ್ರೂ ಸತ್ತೋಗ್ತಾಳಲ್ಲ, ಹಾಗಾಗಿ ಇನ್ನು ಮುಂದೆ ನಾನೇ ಅಜಿತ್ ಹೆಂಡ್ತಿ ಆಗೋದು, ಇವತ್ತೊಂದಿನ ಇವಳು ಇಷ್ಟೆಲ್ಲ ಆಡಲಿ ಅಂತ ಹೇಳಿ ಅಂಜನಾ ಅಂದ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಶ್ವಿನಿ ಸಂಗೀತ ಇದ್ದವಳು, ಎಷ್ಟೇ ಆದರೂ ಭೂಮಿ ನಿನ್ನಂಥ ಸೊಸೆನ ಪಡೆದಿರೋದು ನಮ್ಮ ಅಜಿತ್ ನಾನು ತುಂಬಾ ಪುಣ್ಯವಂತೆ, ಹಾಗೆ ಅಜಿತ್ ಕೂಡ ನಿನ್ನಂಥ ಹೆಂಡ್ತಿನ ಪಡೆಯೋದಕ್ಕೆ ತುಂಬಾ ಅದೃಷ್ಟವಂತ ಅಂತ ಹೇಳಿ ಈ ಕಡೆ ಸಂಗೀತ ಹೇಳಿದಾಗ ನಚಿಕೇತಿದ್ದವನು, ಹೌದು ಅಮ್ಮ, ನೀವು ಹೇಳ್ತಿರೋದು ನಿಜ, ಈ ಕಾಲದಲ್ಲಿ ಅತ್ತೆ ಸೊಸೆ ಯಾವಾಗ ನೋಡಿದರೂ ಜಗಳ ಆಡ್ತಿರ್ತಾರೆ, ಹಾಗೆ ಸೊಸೆಯಂದರು ಮನೆ ಒಡೆಯೋದಕ್ಕೆ ಅಂತಲೇ ಇರ್ತಾರೆ, ಅದರಲ್ಲೂ ನಮ್ಮ ಭೂಮಿ ಅತ್ತಿಗೆ ಅಂತ ಸೊಸೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು ಅಂತ ಹೇಳಿ ಈ ಕಡೆ ನಚಿಕೇತ್ ಕೂಡ ಹೇಳ್ತಾನೆ. ಇದೇ ರೀತಿ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ದೇವಯಾನಿ ಹಾಗೆ ಅಶ್ವಿನಿ ಎಲ್ಲರೂ ಕೂಡ ಒಂದು ದೊಡ್ಡ ಪ್ಲಾನ್ನೇ ಮಾಡಿರ್ತಾರೆ. ಒಂದು ಚಾಕ್ಲೇಟಿಗೆ ವಿಷನ ಹಾಕ್ಬಿಟ್ಟು ಏನಾದರೂ ಮಾಡಿ ಇದನ್ನು ಭೂಮಿಗೆ ತಿನ್ನಿಸ್ಬಿಟ್ಟು ಇವತ್ತು ಅವಳ ಕತೆನ ಮುಗಿಸ್ಬೇಕು ಅಂತ ಹೇಳಿ ದೊಡ್ಡ ಪ್ಲಾನ್ ಮಾಡಿರ್ತಾರೆ. ಹಾಗೆ ಪೂಜೆ ಎಲ್ಲ ಮುಗ್ದಿದ್ದಾದ್ಮೇಲೆ ಎಲ್ಲರೂ ಕೂಡ ಅವರ ರೂಮಲ್ಲಿ ಇರ್ತಾರೆ. ಅಶ್ವಿನಿ ಇದ್ದಳು ಒಂದು ಚಾಕ್ಲೇಟಿಗೆ ಮದ್ಬರ ಔಷಧಿನ ಹಾಕ್ಕೊಂಡು ತೊಗೊಂಡು ಬಂದಿರ್ತಾಳೆ. ಅದನ್ನು ಗೊತ್ತಿಲ್ಲದಲೇ ಅಂಜನಾ, ಈ ಚಾಕ್ಲೇಟ್ ನನಗೆ ಕೊಡು ಅಶ್ವಿನಿ ಅಂತ ಹೇಳಿ ಕೇಳಿದಾಗ, ಈ ಕಡೆ ದೇವಯಾನಿ ಇದ್ದವಳು, ಹೇ ಅಂಜನಾ, ಅದು ನಿನಗಲ್ಲ, ನಿನಗೆ ಬೇರೆ ಚಾಕ್ಲೇಟ್ ಇದೆ, ಇದು ಅಂತಿಂಥ ಚಾಕ್ಲೇಟ್ ಅಲ್ಲ, ಆ ಭೂಮಿನ ಇವತ್ತು ಮುಗಿಸೋದಕ್ಕೆ ಇದೇ ನಮಗೆ ಅಸ್ತ್ರ ಅಂತ ಹೇಳಿ ಮತ್ತೆ ದೇವಯಾನಿ ಅಂಜನನ ಹತ್ರ ಹೇಳ್ತಾಳೆ. ಹಾಗೆ ಅಲ್ಲಿ ಭೂಮಿ ಬರ್ತಾ ಇರೋದನ್ನು ನೋಡಿಬಿಟ್ಟು ಈ ಕಡೆ ದೇವಯಾನಿ, ಆ ಬಲಿಕ ಬಕ್ರಾನೇ ಈ ಕಡೆ ಬರ್ತಾ ಇದೆ, ಸುಮ್ಮನೆ ಇರಿ, ನೀನು ಚಾಕ್ಲೇಟ್ ತಿಂತಾ ಇರು, ಎಲ್ಲರೂ ಕೂಡ ಚಾಕ್ಲೇಟ್ ತಿನ್ನಬೇಕಾದ್ರೆ ಅವಳು ಕೂಡ ಈ ಚಾಕ್ಲೇಟ್ನ ಕೊಡೋಣ ಅಂತ ಹೇಳ್ತಾಳೆ. ಹಾಗೆ ಭೂಮಿ ಬಂದ ತಕ್ಷಣವೇ, ಅಂಜನಾ ನೀನೊಬ್ಬಳೇ ಇಷ್ಟೊಂದು ಚಾಕ್ಲೇಟ್ ಎಲ್ಲ ಖಾಲಿ ಮಾಡ್ತಾ ಇದೆಯಲ್ಲ, ಪಾಪ ಭೂಮಿಗೂ ಕೂಡ ಚಾಕ್ಲೇಟ್ ಕೊಡು ಅಂತ ಹೇಳಿದಾಗ ಈ ಚಾಕ್ಲೇಟ್ನ ತಗೊಂಡು ಭೂಮಿಗೆ ಕೊಡ್ತಾಳೆ. ಭೂಮಿ ಅದನ್ನು ತಿಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ, ಅತ್ತೆ ತುಂಬಾ ಚೆನ್ನಾಗಿದೆ, ಯಾರು ತಂದಿದ್ದು ಅಂತ ಕೇಳಿದಾಗ ಇದನ್ನು ನಚ್ಚಿ ತಂದಿದ್ದು ಅಂತ ಹೇಳ್ತಾಳೆ. ತುಂಬಾ ಖುಷಿಯಿಂದ ಇಷ್ಟಪಟ್ಟು ಚಾಕ್ಲೇಟ್ ತಿಂದು ರಾವಣ ಸುಡೋ ಜಾಗಕ್ಕೆ ಬರ್ತಾಳೆ. ಅಲ್ಲಿ ಅಶ್ವಿನಿ ಹಾಗೆ ದೇವಯಾನಿ ಮತ್ತು ಅಂಜನಾ ಮನೆಯವರೆಲ್ಲರೂ ಕೂಡ ಇರ್ತಾರೆ. ಈ ಭೂಮಿಗೆ ಅಷ್ಟೊತ್ತಿಗಾಗಲೇ ತಲೆನೋವು ಸ್ಟಾರ್ಟ್ ಆಗುತ್ತೆ. ಸಂಗೀತನ ಹತ್ರ, ಅತ್ತೆ ನನಗೆ ತುಂಬಾ ತಲೆನೋವ್ತಿದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬರ್ತೀನಿ ಅತ್ತೆ ಅಂತ ಹೇಳಿದಾಗ ಈ ಸಂಗೀತ ಇದ್ದವಳು, ಸರಿ ಭೂಮಿ, ಈ ಫೋನ್ ನನ್ನ ನಿನ್ನ ಹತ್ರ ಇಟ್ಕೊಂಡೋಗಿರು, ನಿನಗೆ ಫೋನ್ ಮಾಡಬೇಕು ಅನಿಸಿದ್ರೆ ಫೋನ್ ಮಾಡು ಅಂತ ಹೇಳಿ ಅಲ್ಲಿಂದ ಸಂಗೀತ ಭೂಮಿನ ಕಳಿಸ್ತಾಳೆ. ಇನ್ನೊಂದು ಕಡೆ ಈ ದೇವಯಾನಿ ಹಾಗೆ ಅಂಜನ ತುಂಬಾ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿಗೆ ಇವತ್ತಿಗೆ ಇವಳ ಕತೆ ಮುಗೀತು ಅಂತ ಹೇಳಿ ಅವಳು ಬರ್ತಾ ಇರಬೇಕಾದ್ರೆ ಇಬ್ಬರು ರೌಡಿಗಳು ಬಂದ್ಬಿಟ್ಟು ಭೂಮಿನ ಬಾಯಿನೆಲ್ಲ ಮುಚ್ಚಿಬಿಟ್ಟು ಅದ್ರ ಹಿಂದ್ಗಡೆ ಕಟ್ಬಿಟ್ಟು ಅಲ್ಲಿಂದ ಓಡೋಗ್ತಾರೆ. ಭೂಮಿ ಯಾರು ನೀವು, ಯಾರು ನೀವು, ನನ್ನನ್ನು ಯಾಕೆ ಇಲ್ಲಿ ಕಟ್ಟಾಕಿದ್ದೀರಾ ಅಂತ ಕೂಗಾಡಿದ್ರು ಕೂಡ ಬಿಡೋದೇ ಇಲ್ಲ. ಇನ್ನು ನಚಿಕೇತಿದ್ದನು, ಅಣ್ಣ ನೀನೇ ನಮ್ಮನೇಲಿ ಶ್ರೀರಾಮ ಇದ್ದಂಗೆ, ನೀನೇ ಇದಕ್ಕೆ ಇವತ್ತು ಬೆಂಕಿನ ಆಹುತಿ ಕೊಡಬೇಕು ಅಂತ ಹೇಳಿದಾಗ ಖುಷಿಯಿಂದ ಅಜಿತ್ ಇದ್ದವನು ಅದಕ್ಕೆ ಬೆಂಕಿನ ಹಚ್ಚೋದಕ್ಕೆ ಮುಂದಾಗ್ತಾನೆ. ಬೆಂಕಿನ ಹಚ್ಚಿದಾದ್ಮೇಲೆ ಭೂಮಿ ಎಲ್ಲೋದ್ಲು ಅಂತ ಹೇಳಿ ಹುಡ್ಕಾಡ್ತಾ ಇರ್ತಾನೆ. ಆದರೆ ಭೂಮಿ ಎಲ್ಲೂ ಕಾಣೋದೇ ಇಲ್ಲ. ಮನೆಯೆಲ್ಲ ಹುಡ್ಕೊಬಂದರೂ ಭೂಮಿ ಕಾಣೋದೇ ಇಲ್ಲ. ಮನೆಯೆಲ್ಲ ಹುಡ್ಕಿದ್ರೂ ಕೂಡ ಭೂಮಿ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಓಡಾಡ್ತಾ ಇರ್ತಾನೆ ಅಜಿತ್. ಇನ್ನೊಂದು ಕಡೆ ನಚಿಕೇತಿದ್ದವನು, ಅಣ್ಣ ನಾನೊಂದು ಸಲ ನೋಡ್ಕೊಬರ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಅಂತ ಹೇಳಿದ್ರು ಕೂಡ ನಚಿಕೇತ್ ಓಡಾಗಿ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಲ್ಲಿ ಭೂಮಿ ಇರೋದೇ ಇಲ್ಲ. ಇನ್ನು ಭೂಮಿನ ಎಲ್ಲರೂ ಕೂಡ ಹುಡ್ಕೋದಕ್ಕೆ ಅಂತ ಶುರು ಮಾಡ್ತಾರೆ. ಭೂಮಿ ಎಲ್ಲೂ ಕಾಣೋದೇ ಇಲ್ಲ. ಈ ಕಡೆ ಭೂಮಿ ಎಲ್ಲೋಗಿದ್ದಾಳೆ ಅಂತಲೂ ಕೂಡ ಗೊತ್ತಿರೋದಿಲ್ಲ. ಈ ಕಡೆ ದೇವಯಾನಿ ಫುಲ್ ಖುಷಿಯಲ್ಲಿರ್ತಾಳೆ. ಇವತ್ತಿಗೆ ಭೂಮಿ ಕತೆ ಮುಗೀತು, ಇನ್ನು ಭೂಮಿನ ಯಾರಿಂದನೂ ಕೂಡ ಕಾಪಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.